ಅಧ್ಯಕ್ಷರಾದ BY Vijayendra ಅವರು, ಪ್ರತಿಪಕ್ಷದ ನಾಯಕರು ವಿಧಾನಸಭೆಯಲ್ಲಿ R. Ashok ಅವರು, ಪ್ರತಿಪಕ್ಷದ ನಾಯಕರು ವಿಧಾನ ಪರಿಷತ್ತಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರ ನೇತೃತ್ವದಲ್ಲಿ ಎಲ್ಲ ಹಿರಿಯ ನಾಯಕರು, ಜಿಲ್ಲೆಯ ಸಂಸದರು, ಎಲ್ಲ ಶಾಸಕರು ಎಲ್ಲರೂ ಕೂಡ, ಇನ್ನು ರಾಜ್ಯ ಮಟ್ಟದ ಅನೇಕ ನಾಯಕರು ಕೂಡ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ, ಮುಸ್ಲಿಂ ಓಲೈಕೆ, ದಲಿತರ ಹಣ ಲೂಟಿ, ಈಗಾಗಲೇ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಒಳ್ಳೆಯ ಒಂದು ಅದಕ್ಕೆ ಜನಮೆಚ್ಚುಗೆಯು ಕೂಡ ಬಂದಿದೆ. ಅದು ನಮ್ಮ ಜಿಲ್ಲೆಯಲ್ಲಿ 17ನೇ ತಾರೀಕಿಗೆ 10:30 ಗಂಟೆಗೆ ಬಸವೇಶ್ವರ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಅಲ್ಲಿಂದ ಹಳೆ ಕಾಯಿಪಲ್ಯ ಮಾರ್ಕೆಟು, ಅಂದರೆ ಕೃಷ್ಣ ಟಾಕೀಸಿನ ಎದುರಿಗೆ ಇರುವಂಥ ರೋಡು, ಅಲ್ಲಿಗೆ ಅಲ್ಲಿಂದ ವಲ್ಲಭಭಾಯಿ ಪೊಲೀಸ್ ಗೇಟು, ವಲ್ಲಭಭಾಯಿ ಚೌಕು, ಬಲಗಡೆ ಮಹಾತ್ಮ ಗಾಂಧಿ ರೋಡು, ಆ ರೋಡಿನ ಮುಖಾಂತರ ವಾಪಸ್ ಬಸವೇಶ್ವರ ಸರ್ಕಲ್ಗೆ ತಲುಪ್ತಾ ಇದೆ. ಅಲ್ಲಿ ತೆರೆದ ವಾಹನದಲ್ಲಿ ಎಲ್ಲ ನಾಯಕರು ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂಥೇಳಿ ನಮ್ಮ ವಿಧಾನಸಭಾ ಕ್ಷೇತ್ರದ ಗ್ರಾಮೀಣ ಮಂಡಲ ಮತ್ತು ನಗರ ಮಂಡಲದ ಎಲ್ಲ ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ. ಜನರು ಕೂಡ.